ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಅಖಿಲ ಕರ್ನಾಟಕ Power Star Pawan Kalyan ಅಭಿಮಾನಿಗಳ ಸೇವಾ ಸಂಘದ ವತಿಯಿಂದ ಇಪ್ಪತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಕರ್ನಾಟಕದ ದೇವಮೂಲೆಯಾದ ಮೂಡಲಬಾಗಿಲು ತಾಲೂಕಿನಿಂದ ನೂತನ ಕಚೇರಿ ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಲಾಯಿತು. ಸ್ಥಳ ಬಿಎಂಆರ್ ದನ ಕಾಂಪ್ಲೆಕ್ಸ್ ನಂಗಲಿ. ಮತ್ತು ಇದೇ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಗುರಿಯನ್ನಿಟ್ಟುಕೊಂಡು ಬಟ್ಟೆ ಚೀಲಗಳನ್ನು ಎಲ್ಲ ತಾಲೂಕುಗಳ ಅಧ್ಯಕ್ಷರುಗಳಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳಿಗೆ ಜನಸೇನಾ ಜಿಲ್ಲಾಧ್ಯಕ್ಷರಾದ ಎಂಪಿಎಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಗೌರವದಿಂದ ಸನ್ಮಾನ ಮಾಡಲಾಯಿತು. ಮಂಜುನಾಥ್ ಅವರು ಎಷ್ಟೋ ಬಡಬಗ್ಗರಿಗೆ ಆಶ್ರಯವಾಗಿ ನಿಂತಿದ್ದಾರೆ, ಒಳ್ಳೆಯ ಸಮಾಜ ಸೇವೆ ಮಾಡ್ತಾ ಬರ್ತಿದ್ದಾರೆ. ಆದರೆ ನಾನಿದು ಮಾಡಿದ್ದೇನೆಂದು ಎಲ್ಲೂ ತೋರಿಸಿಕೊಂಡಿಲ್ಲ. ಎಂಪಿಎಸ್ ಮಂಜುನಾಥ್ ಅವರು ಪ್ರತಿದಿನ ರೈತರ ಪರ ನಿಲ್ಲಬೇಕು, ಬಡವರಿಗೆ ಏನೋ ಒಂದು ಸೇವೆ ಮಾಡಬೇಕೆಂಬ ಹಂಬಲ ಹೊಂದಿರುವಂಥ ಮನುಷ್ಯ ಇವರು.
ಈ ದಿನ ನಮ್ಮ
ಬರುವ ದಿನಗಳಲ್ಲಿ ಕರ್ನಾಟಕಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಕಚೇರಿಗಳ ಪ್ರಾರಂಭೋತ್ಸವವನ್ನು ಮಾಡಲಿದ್ದೇವೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳಿಗೆ ಒಂದು ಸಂತಸದ ಸುದ್ದಿ.
ಸಂಘಟನೆಯ ಕೋಲಾರ ಜಿಲ್ಲೆಯ ಮೊದಲನೆಯ ಕಚೇರಿ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಅವರ ಮಾರ್ಗದರ್ಶನದಿಂದ ಮುಳಬಾಗಿಲು ಗ್ರಾಮಾಂತರ ಹಾಗೂ ನಗರ ಅಧ್ಯಕ್ಷರುಗಳಾದ ಸುಬ್ರಹ್ಮಣಿ, ಆರ್ ಕಿರಣ್, ಬಿಕೆ ಅವರ ನೇತೃತ್ವದಲ್ಲಿ ಪ್ರಾರಂಭವಾಗಲಿದ್ದು, ಎಲ್ಲ ಕೋಲಾರ ಜಿಲ್ಲೆಯ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದರು.
ಅದೇನಪ್ಪ ಅಂದರೆ, ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ತಾಲೂಕಿನಲ್ಲಿ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಂಘ
ವಿಶೇಷವಾಗಿ ರಾಜ್ಯಾಧ್ಯಕ್ಷರು ಮುರಳೀಗೌಡ ಅವರು ಆಗಮಿಸಿದರು.
ಕಚೇರಿಯನ್ನು ನಮ್ಮ ನಂಗಲಿ ಗ್ರಾಮದಲ್ಲಿ ಓಪನ್ ಮಾಡ್ತಾ ಇದ್ದೀವಿ.
ಇಂತಿ ಮಂಜುನಾಥ್, ಎಂಪಿಎಸ್, ಕೋಲಾರ ಜಿಲ್ಲಾಧ್ಯಕ್ಷರು.
ಈ ಒಂದು ನೂತನ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿ ಸೇವಾ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಮುರಳೀಗೌಡ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಇಲ್ಲಿ ಇಲ್ಲಿ ಇನ್ನೊಂದು ಸ್ವಲ್ಪ ಮತ್ತೆ
ಅದೇ ರೀತಿಯಾಗಿ
ಹಾಕಿ
ಅಣ್ಣ, ಈ ಕಡೆ ಈ ಕಡೆ ಈ ಕಡೆ.
ಸ್ವಲ್ಪ ಅಮ್ಮ, ಸ್ವಲ್ಪ
ಹಾಗೆ ಇರಿ, ಹಾಗೆ ಇರಿ ಸರ್.
ಜೈ ಜನಸೇನಾ, ಜೈ ಜನಸೇನಾ. ಎಲ್ಲ ಓಕೆ. ಕಾರಣ ನೋಡಕ್ಕೆ ಸರಿ ಇಲ್ಲ ಅಷ್ಟೇ.
ನಮ್ಮ ಮುಳಬಾಗಿಲು ತಾಲೂಕಿನ ಉಪಾಧ್ಯಕ್ಷರಾದಂತಹ ನಗವಾರ್ ಮಂಜಣ್ಣ ಅವರಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದು ಕಟ್ಟೇయండి.
ಅದೇ ರೀತಿ.
ಯಾರ ಮುದ್ದು ಮುದ್ದುಗಾನಿಗೆ ಸನ್ಮಾನ చేయండಪ್ಪ. ಇವತ್ತು ಏನು ಪ್ಲಾಸ್ಟಿಕ್ ಮುಕ್ತ ಅಂತ ನಮ್ಮ ರಮೇಶ್ ಅಣ್ಣ ಅವರೊಂದು ಮಾರ್ಗದರ್ಶನದಲ್ಲಿ ಮಾಡಿದ್ದು ತುಂಬಾ ಚೆನ್ನಾಗಿ. ಏನಕ್ಕಂದ್ರೆ ಇದು ಪ್ಲಾಸ್ಟಿಕ್ ಮುಕ್ತ ಅಂತ ಇದೀವಿ ಅಂದ್ರೆ ಸುಮಾರು ಎಲ್ಲ ಕಡೆ ನೋಡ್ತಾ ಇದ್ದೀರಾ ಮಾರ್ಕೆಟ್ಗಳಲ್ಲಿ. ಏನಂದ್ರೆ ಈ ಹಸುಗಳು ಪಾಪ ರೋಡಲ್ಲಿ ಇರೋದೆಲ್ಲ ಕ ತಿಂದುಬಿಟ್ಟು ಸುಮಾರು ಹಸುಗಳೆಲ್ಲ ಗೋಮಾತೆಗಳೆಲ್ಲ ಹೋಗ್ಬಿಟ್ಟಿದೆ. ಪ್ಲಾಸ್ಟಿಕ್ ಮುಕ್ತ ಅಂದ್ರೆ ಎಲ್ಲ ಅದನ್ನು ಯೂಸ್ ಮಾಡಿ ಮನೆಗಳಿಗೆ ನಾವು ಕೊಡ್ತೀವಿ ಅಂತಲ್ಲ, ನೀವು ಮನೇಲಿ ಹೋಗಿ ಇಟ್ಕೊಂಡು ತಗೊಳ್ರಿ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಪರವಾಗಿಲ್ಲ, ನಮ್ಮನ್ನ ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು. ಪ್ಲಾಸ್ಟಿಕ್ನ ಯೂಸ್ ಮಾಡೋದು ಬಿಟ್ರೆ ಕ್ಯಾನ್ಸರು, ಕುಷ್ಠರೋಗಗಳು, ಏಡ್ಸ್ಗಳು ಇವೆಲ್ಲ ಕಮ್ಮಿ ಆಯ್ತವೆ. ದಯವಿಟ್ಟು ಬ್ಯಾಗ್ ಯೂಸ್ ಮಾಡಿದ್ರೆ ಯಾವ ರೋಗಗಳು ಬರಲ್ಲ. Thank you all.
ಮನೆ ಮನೆ
ಅಂದರೆ ಉಚಿತವಾಗಿ ನೀವು ಹಂಚ್ತೀರಾ?
ಉಚಿತವಾಗಿ ಹದಿನೈದು ಸಾವಿರ ಓಡಿಸಿದ್ದೀನಿ
ಉಚಿತ ಸರ್.
ಚಂದ ಕೋಲಾರ ಮೆತ್ಕಲ.
ಆಲ್ರೆಡಿ. ಚಿಂತಾಮಣಿ ಆ ಕಡೆ ಎಲ್ಲ ಹೋಗಿದೆ
ಚಿಕ್ಕಬಳ್ಳಾಪುರ ಎಲ್ಲ ಹೋಗಿದೆ ಚಂದ.
ಚಿಕ್ಕಬಳ್ಳಾಪುರ ಎಲ್ಲ ಕಡೆ ಹೋಗಿದೆ, ಇನ್ನು ಕೋಲಾರ ಮಾತ್ರ ಪೆಂಡಿಂಗ್.
ಹೋಗಿದೆ. ಕೋಲಾರ ಡಿಸ್ಟಿಕ್ಗೆ ನಾವು ಒಂದು ತಾಲೂಕಿಗೆ ಎಷ್ಟಿಷ್ಟು ಅಂತ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ.
ಕೊಡಿ ಸರ್ ಬೇಗ,
ಕೊಡಿ ಚಂದ ಕೋಲಾರ
ಮತ್ತೆ.
ಎಲ್ರಿಗೂ ಕೊಟ್ಬಿಡಿ ಸರ್.
ಮೆತ್ಕಲ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತೊಂದು ದಿವಸ ನಂಗ್ಲಿ ಮುಳಬಾಗಿಲು ತಾಲೂಕಿನ ನಂಗ್ಲಿ ಭಾಗದಲ್ಲಿ ನಮ್ಮ ನೂತನ ಕಚೇರಿ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸೇವಾ ಸಂಘ ಅಂತ ಒಂದು ರಿಜಿಸ್ಟರ್ ಮಾಡಿದ್ರು. ನಮ್ಮ ರಾಜ್ಯಾಧ್ಯಕ್ಷರು ಮುರಳೀಗೌಡರು ನಮ್ಗೆ ಒಳ್ಳೆ ಏನೋ ಒಂದು ಪ್ರೋತ್ಸಾಹನ ಏನಾರ ಮಾಡ್ಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ ನನ್ನ. ಅದೇ ತರ ನಮ್ಮ ಸಂಘಟನೆಯಲ್ಲಿ ಶ್ರೀನಿವಾಸಪುರ ಅಧ್ಯಕ್ಷ ಆಗಿರ್ಬೋದು, ಬಂಗಾರಪೇಟೆ ಅಧ್ಯಕ್ಷರು, ಮತ್ತೆ ಮುಳಬಾಗಿಲು ನಗರ ಅಧ್ಯಕ್ಷರು, ಮತ್ತೆ ಮಾಲೂರು ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಅದೇ ತರ ನಮ್ಗೆ ಸಲಹೆ ಯಾವ ತರ ಮಾಡಬೇಕು, ಯಾವ ಮಾರ್ಗದರ್ಶನದಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಸಲಹೆಗಾರ ಮಂಜಣ್ಣ ಅವರು ಕೂಡ ಬಂದಿದ್ದಾರೆ. ತುಂಬಾ ಧನ್ಯವಾದ. ಮತ್ತೆ ಯಾವ ತರ ಕಾರ್ಯಕ್ರಮದಲ್ಲಿ ನಾವು ಸಂಘಟನೆ ಅಂತ ಒಂದು ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಳ್ಳಿ. ಇದು ಬಂದು ಪಾರ್ಟಿ ಅಲ್ಲ. ಎಲ್ಲರೂ ಅಂತಾರೆ ಪವನ್ ಕಲ್ಯಾಣ್ ಸೇರ್ಕೊಂಡು ಏನೋ ಬೇಯಿಸ್ಕೊಂತಾರಂತ. ಯಾರ ಮನೆಯಲ್ಲಿ ಹೋಗ್ಬಿಟ್ಟು ನಾವು ಬೇಯಿಸ್ಕೊಳಕ್ ರೆಡಿ ಇಲ್ಲ. ಸರ್ಕಾರ ಅನ್ನೋದು ಒಂದೇ, ಕರ್ನಾಟಕ ಸರ್ಕಾರ. ಜೆ ಡಿ ಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ನಮ್ಗೆ ಪಕ್ಷ ಸಂಬಂಧ ಅಲ್ಲ, ಕರ್ನಾಟಕ ಸರ್ಕಾರ ಸಂಬಂಧಪಟ್ಟಿದ್ದು. ಮುಂದಿನ ದಿನಗಳಲ್ಲಿ ಬಂಗಾರಪೇಟೆ ತಾಲೂಕು, ಶ್ರೀನಿವಾಸಪುರ ತಾಲೂಕು, ಎಲ್ಲಾ ತಾಲೂಕಲ್ಲಿ ನಾವು ಕಚೇರಿ ಓಪನ್ ಮಾಡ್ತಾ ಇದೀವಿ. ಉದ್ದೇಶ ಏನಂದ್ರೆ ಪಂಚಾಯಿತಿಗಳಲ್ಲಿ ನಡೀತಾರ ಅನಾಹುತಗಳಾಗಿರ್ಬೋದು,
ಭ್ರಷ್ಟಾಚಾರಗಳಾಗಿರ್ಬೋದು, ಇವೆಲ್ಲ ಕಡಿಗಾಣಿಸಕ್ಕೆ ನಾವು ರೆಡಿ ಇದ್ದೀವಿ. ಮತ್ತೆ ಪವನ್ ಕಲ್ಯಾಣ್ ಅವ್ರ ಹೆಸರು ಹೇಳ್ಕೊಂಡು ಏನನ್ನ ಸ್ವಲ್ಪ ಏನನ್ನ ಮಿಸ್ಗೈಡ್ ಮಾಡೋ ನಮ್ಮೂರೇ ಆಗಿದ್ರೇನು ನಾವು ಕಾನೂನು ಕ್ರಮ ತಗೊಂತೀವಿ. ಮತ್ತೆ ನಿಮ್ಮ ಪ್ರೆಸ್ ಮೀಟ್ ಅಲ್ಲಿ ಒಂದೇ ಕೇಳ್ಕೊಳ್ಳೋದು, ನಾವೇನಾರ ತಪ್ಪು ಮಾಡಿದ್ರೇನು ನೀವು ಕ್ರಮ ತಗೊಳ್ಳಿ, ಪರವಾಗಿಲ್ಲ. ಆದ್ರೆ ಒಂದು ವಿಷಯ, ಯಾರು ಬಿಡೋದಿಲ್ಲ. ಸುಮಾರು ಒಂದು ನಾಲ್ಕೈದು ಪಂಚಾಯತ್ ಆಲ್ರೆಡಿ ರೆಕಾರ್ಡ್ಸ್ ಎಲ್ಲ ಬಂದಿದೆ, ಏನೇನ್ ಮಾಡಿದ್ದಾರೆ ಅಂತ ಎಲ್ಲ. ಅತಿ ಶೀಘ್ರದಲ್ಲಿ ಮುಳಬಾಗಿಲು ತಾಲೂಕು ಒಂದು ಎಂಟು ಪಂಚಾಯತ್ ಬಂದಿದೆ, ಡಿಸ್ಪ್ಯೂಟ್ ಮಾಡ್ತೀವಿ. ಇದೇ ತರ ಎಲ್ಲ ಜಿಲ್ಲೆಯಲ್ಲೂ ಯಾರು ಬಿಡಲ್ಲ. ನಾವು ಯಾರ ವಿಷಯಕ್ಕೂ ಹೋಗಲ್ಲ, ನಮ್ಮ ವಿಷಯಕ್ಕೆ ಬಂದ್ರೆ ಯಾರು ಬಿಡಲ್ಲ. ಜೈ ಜನಸೇನಾ.